ಆರೋಪಿ ಹೆಸರು ಸುನೀಲ್ ದಾಸರ್ ಅಂತ ಹೇಳಿ ಮೂಲತಃ ಪ್ರಭಾವಿ ಇವನು ಈ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಗೂ ಕೂಡ ಇಂಡಿಪೆಂಡೆಂಟ್ ಕ್ಯಾಂಡಿಡೆಟ್ ಆಗಿ ಕಂಟೆಸ್ಟ್ ಮಾಡಿದ್ರು ಬಟ್ ಈ ರೀತಿ ಪದೇ ಪದೇ ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ರು ಸೊ ಹಾಗಾಗಿ ಮೇಲೆ ಯಾರೇನು ಹೆಸರು ಬೆಳೆದು ಬಿಟ್ಟರು ಎಮ್ ಎಲ್ ಎ ಡಿಸ್ಟ್ರಿಕ್ಟ್ ಮಿನಿಸ್ಟರು ಮತ್ತೆ ಸಿ ಎಂ ಅವ್ರ ಹೆಸರು ಮತ್ತೆ ಡಿಸ್ಟಿಕ್ಟ್ ಮಿನಿಸ್ಟರ್ ಕುಟುಂಬದವರ ಹೆಸರು ಎಂ ಪಿ ಅವರ ಹೆಸರು ಈ ಎಲ್ಲ ಅಂತ ಮಾಡ್ತೇವೆ ಅಲ್ಲಿ ಇದೇ ರೀತಿ ಮಾಡಿ ಹಿಂದೆನೂ ಮಾಡಲಿಕ್ಕೆ ಹೋಗಿದ್ದೇನೆ ಹಿಂದೆ ಮಾಡಿರೋ ಸಾಧ್ಯತೆಗಳು ಇದ್ದಾವೆ ಬಹುಶಃ ಜನರು ಯಾರು ಕೂಡ ನಮಗೆ ಕಂಪ್ಲೇಂಟ್ ಕೊಟ್ಟಿರಲಿಕ್ಕಿಲ್ಲ ತಮ್ಮ ಮೂಲಕ ನಾನು ಜನರಿಗೆ ಎಚ್ಚರಿಕೆ ನೀಡಲಿಕ್ಕೆ ಬಯಸೋದೇನಪ್ಪ ಈ ರೀತಿ ಹಲವಾರು ಜನರು ಬೇರೆ ಬೇರೆ ಹಿಡ್ಕೊಂಡು ತಮಗೆ ಹೆದರ್ಸ್ತಾ ಇರ್ಬೋದು ಅಥವಾ ತಮ್ಮಿಂದ ಎಕ್ಸೋಷನ್ ಕೂಡ ಮಾಡ್ತಾ ಇರ್ಬೋದು ಅದಕ್ಕೆ ಜನರು ಯಾವುದೇ ಕಾರಣಕ್ಕೂ ಹೆದರಿಕೆ ಪಡೆದ್ರೆ ಅವರು ತಮ್ಮ ಹತ್ರ ಇರ್ತಕ್ಕಂಥ ಪೊಲೀಸ್ ಠಾಣೆಗೆ ತಲುಪಿ ಈ ರೀತಿ ಯಾರು ಬೇರೆಯವ್ರ ಹೆಸರಲ್ಲಿ ಹೆದರಿಸ್ತಾರೋ ತಮ್ಮ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾರೆ